ಹಾಯ್, ಹೆಲೋ, ನಮಸ್ಕಾರ. Welcome back to another vlog. ಈ ವ್ಲಾಗ್ ಒಳಗೆ ನಾವು ಎರಡೂ ಫ್ಯಾಮಿಲಿ ಕೂಡಿ ಔಟಿಂಗ್ ಹೊಂಟೇವಿ. ಪ್ರಸಾದ್ ಬಂದಾನ ಅಂತ ಒಂದು ಸ್ವಲ್ಪ ಎರಡೂ ಫ್ಯಾಮಿಲಿ ಕೂಡ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಹೊರಗೆ ಹೊಂಟೇವಿ. ನೋಡ್ರಿ ಹೆಂಗೆ ಅನಿಸ್ತೈತಿ ಅಂತ ಈ ವಿಡಿಯೋ, ಮತ್ತು ಲೈಕ್ ಮಾಡಿರಿ. बाय विमल, हम जा रहे हैं. और यहाँ पे हम रेडी हुआ है, हम जा रहे हैं विमल. ವಿಮಲ, ಬಾಗ್ಲ ಕೊಂಡ್ಕೊಂಡ ಬಾತ್ರೂಮ್ಗೆ ಹೋಗ್ಯಾರ. ಬಾಯ್.
ಬೂಟ್ಗಳು ತೊಗೊಂಡ್ರೆ ನಾವು ಗಾಡ್ಯಾಗ.
ದಿವಸ ಹೊಂಟೇವಿ, ಬಟ್ ಇಷ್ಟು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಾರ ಇವ್ರ. One day picnic. ಅತ್ತ ಒಮ್ಮೆ ಹಿಂದೆ ಕಾಲಾಗ ಬ್ಯಾಡದ. ಅದಕ್ಕೇನಾಗೋದಿಲ್ಲ, ಇನ್ನೂ ಟೈಮ್ ಇತ್ತ.
ನಾವು ಫ್ಯಾಮಿಲಿ ಎಲ್ಲ ಹೊಂಟೇವಿ ರಿಸಾರ್ಟ್ಕ ತಿರ್ಗ್ಯಾಡಕ, ಪ್ರಸಾದ್ ಬಂದಾನಂತ ಹೇಳಿ. ಪ್ರಸಾದ ಇವ್ರ Pooja ಡ್ರೈವಿಂಗ್ ಮಾಡತ್ತಾಳ. ಘಾಟದಾಗ ಹೋಗೋದು ಹಿಂಗ. ಇಟ್ ಘಾಟ್ ಐತಿ.
ಎಟ್ ಘಾಟ್ ಐತಂತ.
ಗುಡ್ಡ ಗುಡ್ಡನ ಏರೋದು ಏರೋದೈತಿ. ಗುಡ್ಡ ಗುಡ್ಡನ ಐತಿ, ಏರೋದೈತಿ, ಘಾಟ್ ಐತಿ.
ಆದರ್ಶ ಬರಕದ.
ಆದರ್ಶ ಅವ್ರ ಮಮ್ಮಿ ಪಪ್ಪ ಅದು ಬರತ್ತಾರ ಅವ್ರ ಆ ಕಡೆಯಿಂದ, ನಾವು ಈ ಕಡೆಯಿಂದ ಹೊಂಟೇವಿ.
ಅದೇನ್ ಮಾಡೋ ಹೋಗಿ?
ಮಜಾ ಮಾಡೋದ, ಹೋಗಿ ಅಲ್ಲಿ ತಿರ್ಗ್ಯಾಡೋದ, ಎಂಜಾಯ್ ಮಾಡೋದ, ಶಾಂತ ನಿಂತು ಬರೋದು.
ನಂದು ವ್ಲಾಗ್ ಸಂಬಂಧ ನಮ್ಮ ಮಮ್ಮಿ ನನಗೆ ವ್ಲಾಗ್ ಮಾಡಿ ಕೊಡಾತಾಳ, ನಮ್ಮ ಪಪ್ಪ ರೀ ಪ್ರಸಾದ್ ಹೆಲ್ಪ್ ಮಾಡಾತಾರ. ಹಿಂಗೆ ಯಾರೂ ಮಾಡಂಗಿಲ್ಲ ಪೇರೆಂಟ್ಸ್. ವ್ಲಾಗ್ಸ್ ಅಂತಂದ್ಮ್ಯಾಗ ಇಂಥ ಯೂಟ್ಯೂಬ್ನಾಗ ಹಾಕಾತಾಳ, ಹಂಗೆ ಮಾಡಾತಾಳ ಅಂತ ಎಷ್ಟೋ ಡಿಮೋಟಿವೇಟ್ ಮಾಡ್ತಿರ್ತಾರೆ, ಎಷ್ಟೋ ಪೇರೆಂಟ್ಸ್ ಬ್ಯಾಡ ಅಂತಿರ್ತಾರೆ. ಬಟ್ ನನ್ನ ಪೇರೆಂಟ್ಸ್ ನನಗೆ ಎಷ್ಟು ಹೆಲ್ಪ್ ಮಾಡಾತಾರ, ಇವನ್ ನನ್ನ ಧಾರವಾಡದು ಪೇರೆಂಟ್ಸ್ ನನಗೆ ಹೆಲ್ಪ್ ಮಾಡಾತಾರ. ಲೈಫ್ನಾಗ ಇಷ್ಟ ಇರ್ಬೇಕು, ಸಪೋರ್ಟ್ ಇದ್ರೆ ಸಾಕು, ಮತ್ತೇನೂ ಬೇಕಾಗಿಲ್ಲ. ನನಗೆ ಭಾಳ ಖುಷಿ ಆಗತೈತಿ. ಇಷ್ಟು ಇವ್ರು ನನ್ನ ಸಂಬಂಧ ಮಾಡತ್ತಾರಲ್ಲ, ಇದಕ್ಕಿಂತ ಹೆಚ್ಚಿಂದ ಏನು ಬೇಕು ನಮಗೆ?
ಫ್ಯಾಮಿಲಿ ಕೂಡಿ ನಾವು 2 ಡೇಸ್ ಔಟಿಂಗ್ ಹೊಂಟೇವಿ. ಇಲ್ಲೇ ಜಾಂಬೋಟಿ ಕಡೆ ಆದರ್ಶ ಅವ್ರ ಮಮ್ಮಿ ಪಪ್ಪ ಅವ್ರ ಸಂಬಂಧ ವೇಟ್ ಮಾಡತ್ತೀವಿ. ನಾವಿಲ್ಲಿ ರೀಚ್ ಆಗೇವಿ ಆಲ್ರೆಡಿ. ಔಟಿಂಗ್ ಹೆಂಗೆ ರೆಡಿ ಬೇಕು ಹಂಗೆ ರೆಡಿ ಆಗ್ಯಾರ. ಇಲ್ಲ ಅಪ್ಪಿ, ನಮ್ಮ ಮಮ್ಮಿ, ಎಲ್ಲಕ್ಕಿಂತ ಇವರ ಫುಲ್ ಜೋರಾಗ್ಯಾರ. ಇವ್ರು ಯಾವಾಗೂ ಲೇಟ. ಇಲ್ಲೇ ಪರೋಟ ರೋಲ್ ಮಾಡ್ಕೊಂಬಂದೇವಿ ಹಿಂಗೆ ನಡಕ್ಕೆ ಯಾರಿಗಾರ ಹಶು ಹತ್ತಂತ ತಿನ್ನಾಕ. ಪರೋಟ ಆ್ಯಂಡ್ ಫ್ರೂಟ್ಸ್. ಎಷ್ಟು ಶಾಂತ ಐತಿ ಇದು ರೋಡ್. ಮಸ್ತ್ ಐತಿ ಖಾಲಿ ಹೊರಗೆ. ಹಿಂಗೆ ಕಟ್ಕೊಂಬಂದಿದ್ದ ಹೊರಗೆ ಮನೆಗಿಂತನೂ ಹೊರಗೆ ಚಲೋ ಆಗ್ತೈತೆ, ಟೇಸ್ಟಿ ಆಗ್ತದೆ. ಮನ್ಯಾಗ ಅಷ್ಟು ರುಚಿ ಹತ್ತಂಗಿಲ್ಲ ಖರೆ. ಮೇಥಿ ಪರೋಟ, ಶೇಂಗಾ ಚಟ್ನಿ, ತುಪ್ಪ. ನಡಿ, ಏನತ್ತು? ಈಗ ಬಂದ್ರಿ ಇವರು.
ಹಾಯ್.
ನಾವಿಲ್ಲೇ ರೆಸಾರ್ಟ್ ರೀಚ್ ಆಗತ್ತೀವಿ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಫುಲ್ ಗ್ರೀನ್ರಿ ಐತಿ ಮತ್ತು ರಾ ನೇಚರ್ ಐತಿ. ಇಲ್ಲೇ ನೆಟ್ವರ್ಕ್ ಅದು ಬರೋದಿಲ್ಲ. ಸೊ ಫುಲ್ ಫ್ಯಾಮಿಲಿ ಟೈಮ್ ಆಗೋದೈತಿ ಈಗ. ಓ, ಮಸ್ತ್ ಐತಿ.
ನೀ ಫ್ಲಾಟ್ಸ್ ಹಾಕೋತೀನ?
ಬೇಡಪ್ಪ ಈಗ.
ಹೊಳತೈತ್ ಕಾಲ.
ಇಲ್ಲ, ಈಗ ನಡೀತದ, ಬರ್ರಿ ಸಾವಕಾಶ. ಹಾಂ, ಇಲ್ಲಿದ್ ನೋಡಪ್ಪ ಅದು ಹೋಗೋದು.
Cable ride.
ಹ್ಞೂ.
ಇರು ಅನ್ನತ್ತಿದ್ಲು ಆಕಿ.
ಹಾಂ.
25ಕ್ಕೆ ಕುಬ್ಸಿತ್ತು ಪ್ರೇಮ ಅವ್ರ ಸೊಸಿದು.
ಅಲ್ಲೇ ಏನ್ರಿ ಬೆಂಗ್ಳೂರು?
ನಮ್ಮ ಕಾಕನ ಸೊಸಿದು, ಹ್ಞೂ ರೀ.
ಹಾಂ ಹಾಂ.
ಮುಗಿಸ್ಕೊಂಡು ಹೋಗ್ರಿ ಅನ್ನತ್ತಿದ್ರು, ಮತ್ತೆ ಬರ್ತೀನಿ ಅಂತ ಬಂದ್ರಿ.
ಹ್ಞೂ.
ಮತ್ತೆ ಪ್ರಸಾದ್ ದಾಟಿ ಮಾಡೋದದ ಅಲ್ಲಿ ಹೋಗ್ತೇವೆ.
ಅಲ್ಲಿ ಬಾ, ಅಲ್ಲಿ ಹೋಗ್ಬೇಕ್ರಿ ನಾವು. ಏನೋ ನಾಲ್ಕು ನೋಡೋಣಂತ ಇದ್ರ ಎರಡು ಮೂರು ನಾಲ್ಕು ಐದು ತೋರ್ಸಿರ ಅದ್ರ ಮ್ಯಾಲ ಒಂದು ಪಸಂದ್ ಆಗೈತಿ.
ಆ ಮೊಬೈಲ್ ತರಲಿಲ್ಲ.
ಓ, ಇದ ಮ್ಯಾಲ ಹೋಗ್ತೈತಲ್ಲ.
ಇದ ಮ್ಯಾಲ.
ಈಗ ಎಲ್ಲ ರೂಮ್ಸ್ ಮ್ಯಾಗ ಅದಾವ್ರಿ ಅಮ್ಮಾರಿ.
ಓ.
ಅವ್ನ್ ಹೇಳ್ರಿ ಅವ್ನಿಗೆ.
ಹೊರಗೆ ಬಂದಾರ.
ಅದು ನೋಡಿದೆ ಬಿಡು, ವಿಡಿಯೋ ತೋರಿಸಿದವ್ ನಿನ್ನೆ.
ಹೊರಗೆ ಬಂದ.
ಮಾತಾಡಂಗಿಲ್ಲ.
ಹಾಂ ರೀ.
ಮಾತಾಡಂಗಿಲ್ಲ ಆಮೇಲೆ.
ಹಾಂ.
ಹಂಗ ಮಾತ ಕಿವಿ ಕೇಳಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಒಕ್ಕಡ ಹೋದ್ರಲೇ ಇದು.
ಅಲ್ಲಿಂದ ಏನ್ರ ಬರ್ತದ ತಿಳ್ಕೊಂಡಾರ.
ಇದೆ.
ಹ್ಞೂ, ನೈಸ್.
ಬೇಸ. ಇದು ಫ್ಲಾಟ್ ಐತಿ.
ಫ್ಲಾಟ್ ಐತ್ರಿ.
ನಮ್ಗೆ ಅನ್ಸಾದಿತ್ತು ಹಿಂಗ ಹೋಗಿದ್ದೆ ಅಂಬಲ್.
ಫುಲ್ ಪಪ್ಪಾರಿ ಆ ಕಡೆ ಸೀನ್ರಿ ಕಾಣ್ತೈತೆ ನೋಡ್ರಿ.
ಓ, ಈ ಕಡೆ ಕಾಣಿಸ್ತದೆ.
ನೋಡಿ ಕಡೆ ಹೆಂಗ್ ಈ ತರ ಈಗ ನೋಡೋಣ, ಹಿಮಾಚಲ್ ಪ್ರದೇಶದಾಗ ಹೋದಂಗ ಆಗ್ತದೆ.
ಹಂಗೆ ನಮ್ಮ ಸೆಲೆಕ್ಷನ್.
ಸ್ವಲ್ಪ ಒಣಗೈತ್ರಿ ಇವತ್ತು.
ಬಿಸಿಲು ಎಷ್ಟು ಇರ್ತದ.
ಇದು ಇಲ್ಲಿ ಮಳೆಗಾಲ ಪಪ್ಪಾರಿ ಇನ್ನೂ ಮಸ್ತ್ ರೀ.
ಅಲ್ಲೆಲ್ಲ ಸಣ್ಣ ಫಾಲ್ಸ್ ಐತಿ, ನಾವು ಕಾಣ್ತಾ ಇದೆ ನೋಡ.
ಅಲ್ಲಿ ಕಾಣ್ತಾವ.
ನಾವು
ಹ್ಮ್.
ಫಾಲ್.
ಅದ ತೋರಿಸಿದಾರ ಕಾಣಿಸಿದೆ ಒಂದು.
ಇದ್ರಾಗ ವಿಡಿಯೋದಾಗ ಅದಕ್ಕೆ ತೋರ್ಸಾರಲ್ಲ.
ಫಾಲ್ಸ್.
ಫಾಲ್ಸ್.
ಫಾಲ್ ಸಣ್ಣ ನೀರು ಝರಿ.
ನೀರ್ ಬೆಳಗದಾರ ಅಲ್ಲಿ.
ಅಲ್ಲೇ ಕೆಳಗಿಂದ ಮ್ಯಾಲೆ ಬರೋದೈತಿ ಹಿಂಗಿದ ಕೇಬಲ್ ರೈಡ್ ಐತಿ. ಆಮೇಲೆ ಇದು ಮೇನ್ ರಿಸೆಪ್ಷನ್. ಇಲ್ಲಿಂದ ಮೇಲೆ ಎಲ್ಲ ರೂಮ್ಸ್ ಅದು ಅದಾವ. ನೀವು ನೋಡ್ಬೋದು ಫುಲ್ ಗ್ರೌಂಡ್ ಫ್ಲೋರಿಂದ ಎಷ್ಟು ಹೈಟ್ನ್ಯಾಗ ಅದಾವ ಇವ ರೂಮ್ಸ. ಇದು ರಿಸೆಪ್ಷನಿಂದ ಮತ್ತು ಒಂದು ಹಾಫ್ ಕಿಲೋಮೀಟ್ರ್ ಒಳಗೆ ಐತಿ ರೂಮ್ಸ್ ಅದು ಎಲ್ಲ. ಅದು ಲೆಫ್ಟ್ ಸೈಡ್ ನಮ್ದೆಲ್ಲ ಪೂರಾ ಡೌನಲ್ಲಿ ಖಾಯಿ ಐತದ. ಆಮೇಲೆ ಇದು ಪೂರಾ ರೂಮ್ಸ್ ಅದು ಎಲ್ಲ ಗುಡ್ಡದ ಮೇಲೇನ ಅದಾವ.
ಆಮೇಲೆ ಸಾವಕಾಶ ಕಾಲ್.
ಕೆಳಗೆ ಫ್ಲೋರ್ ಅದು ಎಲ್ಲ ರಾ ಇಟ್ಟಾರ, ಜಾಸ್ತಿ ಏನೂ ಇದು ಮಾಡಕ್ಕೆ ಹೋಗಿಲ್ಲ. ಮಸ್ತ್ ಐತಿ, ಪೀಸ್ಫುಲ್ ಐತಿ. ಏನೋ ಆವಾಜ್ ಬರತ್ತಿಲ್ಲ ನಡಿ ಮಮ್ಮಿ, ಬಂತಂದ್ರೆ ನಮ್ಮ ಎಂತ ಬರ್ತೈತೆ ನಡೀನಿ. ಚಲೇ ಚಲೋ ಚಲೇ ಚಲೋ. ಈಗ ನಾವು ಒಂದು ಸ್ವಲ್ಪ ಹಾಫ್ ರೂಟ್ ಬಂದೇವಿ. ಮಸ್ತ್ ಐತ್ ನಮ್ಮ ಕೃಷ್ಣ ಮಂದಿರ. ಇನ್ನೂ ಹಾಫ್ ರೂಟ್ ಮ್ಯಾಲ ಹೋಗ್ಬೇಕ.
ಇವೆಲ್ಲ ಕಾಟೇಜ್ ಹೋಗೋ ದಾರಿನೇ ಅವು.
घालतो कशा काय झाला?
ಮಂಗೂಸ್.
कुणी?
चेकिंग टाइम आहे आपला, 11:30चं चेकआउट आहे. आता 1 to 3 lunch आहे, 1 वाजता.
ಅಪ್ಪಿ, welcome drink ನೋಡಿ ಏನು ಕೊಡ್ತಾರ.
ಅಲ್ಲ, ನೀವು ಹೇಳಿ ಮಾಡ್ತೀರ ಮತ್ತೆ welcome drink.
ಮತ್ತು thank you.
ಇದು ಕಿಚನ್ ಕೌಂಟರ್ ಇಲ್ಲೇ. ನಮ್ದು ರೈಟ್ ಸೈಡ್ ನೋಡ್ಬೋದು ನೀವು. ಅಂದ್ರೆ ಎಷ್ಟು ಹೈಟ್ ಮೇಲೆ ಐತಿ ಅಂತ ಇದು ರೂಮ್ಸ್ ಅದು ಎಲ್ಲ ಮೇಲೆ ರೆಸಾರ್ಟ್. ಇದು ಇನ್ಫಿನಿಟಿ ಪೂಲ. ಇದ್ರದ್ದು ಮೇಲೆ ರೈಟ್ ಸೈಡಿಗೆ ನಮ್ಮ ಮೌಂಟನ್ ಮೇಲೆ ರೂಮ್ಸ್ ಅದಾವ. ಮತ್ತು ಮ್ಯಾಲೆ ಹೋಗ್ಬೇಕ.
ಏ, ಬ್ಯಾಗ್ ಇಲ್ಲ ಯಾಕಿಟ್ರಿ?
ಆ ಪೂಲಿಂದ ನಾ ಮ್ಯಾಲೆ ಹತ್ಕೊಂಡು ಬಂದೇವಿ, ಸಾಕಾಗೈತಿ.
How's the josh?
ಇನ್ನೂ ಒಳಗದಾವ ರೂಮ್ಸ್ ನಮ್ಮ. ಇವೆಲ್ಲ ಫಸ್ಟ್ ಸ್ಟಾರ್ಟಿಂಗ್ ಐತಿ. ಎಸ್, ಫೈನಲಿ ರೂಮ್ ಬಂದು ನಮ್ಮ.
ಜಸ್ವಂತಿ. ಇಲ್ಲಿ ಇಬ್ರದ್ದು ಒಂದೇ ಸೇಮ್ ಸೇಮ್.
ಮಂಗೆ ಇಲ್ಲೇ ಇದಾವ, ಹೊರಗೆ ಹೋಗ್ತಾರ ರೂಮ್.
Hello monkey. Nice.
Room 9 fresh ಆಗಿ ಊಟ ಮಾಡಿ ಇಲ್ಲೇ ಮತ್ತೆ ಮ್ಯಾಲಿನ ಸೈಡ್ ಪೋಟ್ರಿ ಮಾಡೋದೈತಿ, ಅಲ್ಲಿ ಹೊಂಟೇವಿ ಎಲ್ಲರೂ.
ಇಲ್ಲೇ ಮಮ್ಮಿ ಮಾಡತ್ತಾಳ. ಅಗಳೇ ನಾ ಚಾದ ಕಪ್ ಅಲ್ಲ, ಚಾದ ಕಪ್ ಆಗಿತ್ತು. ಆಮೇಲೆ ಒಂದು ಗ್ಲಾಸ್ ರೆಡಿ ಆತ. ಈಗ ನಮ್ಮ ಮಮ್ಮಿ ಏನು ಮಾಡ್ತಾಳ ನೋಡೋಣ.
ಮಮ್ಮಿ ಕೊಟ್ಟು ರೆಡಿ ಆಗೈತಿ. ತೋರ್ಸ್ಲೆ. ನೈಸ್. ವರ್ಷ ಏನು ಮಾಡತ್ತೀರಿ ಇವತ್ತಾಗೈತಿ?
इथं झालं माझं बाउल.
ಅಲ್ಲ, ಅದ್ರೊಳಗೆ ಒಂದು ಏನಾರ ಹಿಡಿಸ್ಬೇಕಲ್ಲ, ಏನು ಹಿಡಿಸೋ ಎಲ್ಲಕ್ಕಾಗ ಬೌಲ್ ಮಾಡತ್ತಿ?
काय कळणार मीच काय करावं.
Fresh ginger garlic paste ಮಾಡ್ಕೊಳಕ್ ಕುಟ್ಟುದು ಮಾಡಿ. ನೀ ಇದನ್ನ ಮಾಡು, ನಾ ಅದನ್ನ ಕುಟ್ಟುದು ಮಾಡ್ತೇನೆ. ಹೌದು.
ತೋರ್ಸಪ್ಪಿಲ್ಲ.
ಚಲೋ ಆಗೈತಿ.
मज्जा ಆಗೈತ್ರಿ ಭಾಳ ಕರೆ.
ಹೆವಿ ಗೇಜ್.
ಇದು ನಾ ಮಾಡೀನಿ, ಇದು ನಮ್ಮ ಮಮ್ಮಿ ಮಾಡ್ಯಾಳ, ಇದು ಪ್ರಸಾದ್ ಮಾಡ್ಯಾನ. ಯಾವ್ದು ಚಂದ ಆಗೈತಿ? ಯಾವ್ದು? ಆದರ್ಶದ ಹಿಂಗಾಗಿತ್ತ, ಅದು ಮತ್ತೇನೋ ಬೇರೆ.
ಇದು ನಂದಿದೆ.
ಅಲ್ಲ, ನಿಂದಲ್ಲ. ಯಾರ್ದು ಚಂದ ಆಗೈತಿ? ಯಾರು ಚಂದ ಆಗೈತಿ ಹೇಳ್ರಿ, ಕಮೆಂಟ್ ಮಾಡ್ರಿ. ಪಪ್ಪಾಯಿ ಕುಡಿಯಕ್ಕೆ ಗ್ಲಾಸ್ ಹಾಕೋರಿ.
ನಾಯಿಂದ ಇದ್ರಾಗ ಚಾರಿ.
ಚಾ ಎಲ್ಲಿಗೆ ಅವ್ರು?
Thank you.
ನೈಸ್. ಅಲ್ಲಿ ಹೊರಗಿತ್ತು ನಂದ, ಮಮ್ಮಿದ, ಪ್ರಸಾದದ, ಪಪ್ಪಾರಿದ. ಅಪ್ಪಿ ನಂದ ಚಂದ ಆಗೈತಿ.
तुझं चांगला, मम्मीच ॲक्च्युली चांगलं दिसायला. तुझं बी किती क्लीन झालाय.
ಮಮ್ಮಿ ಚಂದ. ಹಾಂ, ನಂದು ನೀಟಾಗೈತಿ.
माझं तर लय हाग आहे माझा. हा मग खाली बघ की माझा इथे ह्यात बघ की होल आहे बघ, वरनं दाखव.
She
light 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 तर.
ಹೋಲಾಗ್ಬಿಟ್ಟೈತಲ್ಲ ಅಪ್ಪಿച്ച ಮದಿ ಹೋಲ್ಸಲೆ ಅಪ್ಪಿಸತೆ ಮದಿ ಹೋಲದ್
झोप आहे यात खाली.
ಈಗ ಪೊಟ್ರಿ ಮುಗಿಸ್ಕೊಂಡು ಕೆಳಗೆ ಹೊಂಟೇವಿ. ಅಲ್ಲೇ ಕೆಳಗೆ ಮಮ್ಮಿರಿ ಮೆಹಂದಿ ತಕೊಳತ್ತಾರ. ಬ್ಯಾಡ ನಂಗೆ, ನಾ ಮೆಹಂದಿ ತಕೊಂಡೆ ಅಂದ್ರೆ ಮತ್ತೆ ಈಗ ಪೂಲ್ ಒಳಗೆ ಹೆಂಗೆ?
टायमिंग मुहूर्त.
ಇಲ್ಲಿ ಮಮ್ಮಿರಿ ಮೆಹಂದಿ ತಕೊಂಡಾರ ತೋರ್ಸ್ರಿ. ಓ ಚಂದ ತೆಗ್ದಾರ್ರಿ. ಈ ಕಡೆ ಹಿಂದ್ರಿ ಹಿಂದೆ ತಕೋಬೇಕಿಲ್ರಿ, ಚಂದ ಆಗೈತ್ರಿ.
ಇಲ್ಲಪ್ಪ, ಇಷ್ಟ ಇಷ್ಟ ತಕೊಂಡೆ. ಹ್ಞೂ
ಒಣಗೆ ಬಿಟ್ಟೈತ್ರಿ ಅದು.
ಹೌದು.
ಪಪ್ಪಾರಿನೂ ಪಾಟ್ ಮಾಡ್ರಿ ಅಲ್ಲೇ.
ಮಾಡಿದ್ರ
ಹಾಂ,
ಏ ಭಾಳ ಚಲೋ ಮಾಡಿ ಎಲ್ಲಾರು ಇವ್ರು. ಮೂರ್ ನಾಲ್ಕು
ಅಲ್ಲ, ತಗೊಂಡ್ಬರ್ಬೇಕಿಲ್ಲ ಅದು ಮತ್ತೆ.
ಅವು ಒಣಗಾಕಿಟ್ಟೇವ್ರಿ, ಹೋಗುವಾಗ ಒಯ್ಬೇಕ್ರಿ ಅವಾಗ.
ಮೂರ್ ನಾಲ್ಕು ಏನ್ ಮೂರ್ ಮಂದಿ ತೆಗ್ದರು. ಇದ್ರಿಗೆ ಒಳ್ಳೇದ ಸ್ಪಾಟ್ ಮತ್ತೆ ಭಾಳ ಫಾಸ್ಟ್.
ಹಸಿರು ಬರ್ಲಿ.
ಪಾನಿ ಪಾಯ್ಜೆ ನಿಮ್ ನೀರು ಬೇಕ್ರಿ ಅಪ್ಪಿ? ನೀರು. ಹಾಂ, ಬೆಸ್ಟ್.
येते ना जरा ನೀರು.
ಬಟ್ ಈಕಿ ನೋಡಿದ್ಲು ಸ್ಟೇರಿಂಗ್ ಮೇಲೆ ರಕ್ತ ಇತ್ತು ಅಂತ್ರಿ. ಅಂದ್ರೆ ಅಂಗಿ ಶರ್ಟ್ ಇತ್ತು ರಕ್ತ ಇತ್ತು.
Shirt, white shirt.
ಅದು ಇರ್ಬೇಕ್ರಿ, ಅದು ವೈಟ್.
ಏರ್ಬ್ಯಾಗ್ ಅದ.
ಹಾಂ, ಏರ್ಬ್ಯಾಗ್ ಹೊರಗೆ ಬಂದಿತ್ತು, ಅದು ಬ್ಲಡ್ ಇತ್ತು.
ಓಹೋ.
ಸೈಡಿಗೆ ಹೋಗ್ಬೇಕು ಮತ್ತೆ ಹಂಗೆ.
ತಗೋ ಮಮ್ಮಿ ಕಡೆ ನೋಡ. ಇಲ್ಲಿ ಮಮ್ಮಿ ಮೆಹಂದಿ ತಕೋತಾಳ. ಅವ್ರು ಯಾರು ಮಾತಾಡ್ಕೋತ ಕುಂತಾರ. Dharwad family and Rampur family.
ಸರಿ, ಫೋನ್ ಹಚ್ಚು. ಯಾಕೆ?
ಅಲ್ಲ, ಆ್ಯಕ್ಚುಲಿ ಅದು ಸ್ಟಾರ್ಟ್ ಮಾಡ್ತಾರೆ ಪಪ್ಪಾರಿ, ನೀವು ನಿಂತೀರಲ್ಲ, ಅದು ಫಾಲ್ಸ್ ಚಾಲೂ ಮಾಡ್ತಾರೆ ಖರೆ, ಮಾಡಿಲ್ಲ ಇನ್ನ.
ಇವ್ರೇನು ಹೋಗ್ಬೇಡ ಅಂತಾರ ಮುದ್ದಮರು.
ತಂಡ.
ಹ್ಮ್ ಬಸವ
ಸನ್ಸೆಟ್ ಬರುತ್ತೆ ಸಾಂಬಾರ್.
ಈಗ ನೀರ್ ಕುಡಿಯೋದಕ್ಕೆ ಹೋಗ್ಬೇಕು.
ನೀರು ಕುಡಿಯೋದು ನೋಡಿ.
ಹಿಂದೆ ಒಂದ್ ಎರಡು ಬರ್ತಾವ.
ಹೌದು, ಇಲ್ಲೇ ಪ್ರಾಜೆಕ್ಟ್ ಒಂದು ಐತಿ.
In this dance, they are showing you different variety steps form, also God's avatar like Durga, Lakshmi, Radha Krishna and many others. Their team will help them to play a musical instrument like Ghumat. Ghumat is the Goan famous instrument. They also singing about God, Goddess and the nature in their local languages, which is Konkani. So after finishing the dance, you all can join our team and dance with them. So let us have a look and enjoy this beautiful dance. Thank you. Big a clap for them.
तव रूपानी नटल्या माझी आई, नव रूपानी नटल्या,
ನಂತರ
रूपानी नटल्या.
ನೆಕ್ಸ್ಟ್
Like we
मंगराय माझ्या भंगराच्या
like And they are almost in
नटल्या.
ಎಲ್ಲರೂ ಊಟ ಮಕ್ಕೊಂಡ್ರ, ನಮ್ದು ಈಗ ಊಟ ಆತ.
ಫುಡ್ನಾಗ ಸಾಲಿಡ್, ಲಿಕ್ವಿಡ್ ಎಲ್ಲ ಇತ್ತು. All states of matter.
Okay, slow, bye, good night. ನಮ್ದು ರೂಮಿಗೆ ಹೋಗ್ಬೇಕಂದ್ರೆ ಹಿಂಗೆ ಮ್ಯಾಗ ಐತಿ ಹಿಂಗೆ. नहीं दिख रहा. ಇದು ವ್ಲಾಗ್ ಎಲ್ಲರಿಗೂ ಹೆಂಗೆ ಅನ್ಸಿತ್ತಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಭಾಳ ಜಲ್ದಿ ಸಿಗ್ತೇನಂತ. ಬೈ.